ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಸುಲಭವಾಗಿ ಲೋನ್ ಪಡೆಯುವಂತಹ ಒಂದು ಮಾಹಿತಿಯನ್ನು ಕೊಡ್ತೀನಿ. ಅಂದರೆ ಯಾವುದೇ ರೀತಿಯಾದಂತಹ ಕೊಲಾಟ್ರಲ್ ಅಂದರೆ ಅಡಮಾನಗಳನ್ನು ಇಡದೆ ಸುಲಭವಾಗಿ ಲೋನ್ಗಳನ್ನು ಪಡೆಯುವಂಥದ್ದು. ಶುರುನಲ್ಲೇ ದಯವಿಟ್ಟು ಯಾರೂ ಕಮೆಂಟ್ ಮಾಡೋಕೆ ಹೋಗ್ಬೇಡಿ, ಲೋನ್ಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಅಂತ. ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ, ನೋಡಿದ ನಂತರ ಕಮೆಂಟನ್ನು ಮಾಡಿ. ಸೊ ಎಲ್ಲೂ ಕೂಡ ಅಲಿದೇನೆ, ಯಾವ ಬ್ಯಾಂಕ್ಗಳಿಗೂ ಕೂಡ ಅಲಿಯದೆ ಅಂದರೆ ಸುತ್ತಾಡ್ದೇ ಸುಲಭವಾಗಿ ಲೋನ್ ಸಿಗುವಂತಹ ಮಾಹಿತಿ ಇದಾಗಿರುತ್ತೆ. ಅದಕ್ಕಿಂತ ಮುಂಚೆ ಒಂದಷ್ಟು ಮಾಹಿತಿಗಳನ್ನು ಕೊಡೋದಿದೆ, ಅದನ್ನು ತಿಳಿಸ್ಬಿಡ್ತೀನಿ. Gruhalakshmi ಯೋಜನೆಯ ಹಣ ಯಾವಾಗ ಬರುತ್ತೆ ಅಂತ ಒಂದಷ್ಟು ಜನ ಕಮೆಂಟನ್ನು ಮಾಡಿದ್ರಿ. Gruhalakshmi ಯೋಜನೆಯ ಹಣ ಮಾರ್ಚ್ 31ನೇ ತಾರೀಕಿನ ನಂತರ 2 ಕಂತಿನ ಹಣವನ್ನು ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಮಾಹಿತಿ ಇದೆ, ಕನ್ಫರ್ಮ್ ಗೊತ್ತಿಲ್ಲ. ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. Gruhalakshmi ಯೋಜನೆ 2 ಕಂತಿನ ಹಣವನ್ನು ಮಾರ್ಚ್ 31ನೇ ತಾರೀಕಿನ ನಂತರ ಬಿಡುಗಡೆ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಇದ್ರ ಜೊತೆಗೆ ಅಂಗನವಾಡಿ ಕಾರ್ಯಕರ್ತರ ಗೌರವಧನ ಕೂಡ ಹೆಚ್ಚಿಗೆ ಮಾಡಿದ್ದಾರೆ. ಗೌರವಧನ 1000 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಕಾರ್ಯಕರ್ತೆಯರದು, ಸಹಾಯಕಿಯರದು 750 ರೂಪಾಯಿನ ಹೆಚ್ಚಿಸೋದಾಗಿ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಅದನ್ನು ಸದ್ಯದಲ್ಲೇ ಅನುಷ್ಠಾನಕ್ಕೆ ಬರುತ್ತೆ. ಯಾಕಂದರೆ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರದು ಪಾಪ ತುಂಬ ಕಡಿಮೆ ಸಂಬಳ, ದುಡಿಮೆ ಜಾಸ್ತಿ ಅನ್ನೋ ರೀತಿಯಾಗಿ, ಅಂದರೆ ಕೆಲಸ ಜಾಸ್ತಿ ಆದಾಯ ಕಡಿಮೆ ಅನ್ನೋ ರೀತಿಯಲ್ಲಿ ಸಾಕಷ್ಟು ದುಡಿಸ್ಕೋತಾ ಇದೆ ಸರ್ಕಾರ ಅವ್ರ ಕೈಯಲ್ಲಿ. ಆದರೆ ಅವ್ರಿಗೆ ಕೊಡ್ತಾ ಇರುವಂತಹ ಗೌರವಧನ ತೀರಾ ಕಡಿಮೆ. ಅದ್ರ ಬಗ್ಗೆ ಸಾಕಷ್ಟು ಅಸಮಾಧಾನ ಇತ್ತು. ಆ ಕಾರಣಕ್ಕೋಸ್ಕರ ಇವಾಗ 1000 ರೂಪಾಯಿ ಗೌರವಧನವನ್ನು ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಸಹಾಯಕಿಯರಿಗೆ 750 ರೂಪಾಯಿ ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಸದ್ಯದಲ್ಲೇ ಅನುಷ್ಠಾನಕ್ಕೆ ಬರುತ್ತೆ. ಇದಿಷ್ಟು ವಿಚಾರವನ್ನು ತಿಳಿಸ್ಬೇಕಾಗಿತ್ತು. ಇನ್ನು ಇವಾಗ ವಿಚಾರಕ್ಕೆ ಬರ್ತೀನಿ, ಲೋನ್ಗಳ ವಿಚಾರವನ್ನು ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನಾನು ಬರೆದಿರುವಂತಹ ಅವನ ಪ್ರೀತಿ ಆಕಾಶದಷ್ಟು ನನ್ನ ಒಂದು ಎಮೋಷನಲ್ ಲವ್ ಸ್ಟೋರಿ ಏನಿದೆ, ಕಾದಂಬರಿ, ಇದೊಂದು ಕಾದಂಬರಿಯಾಗಿರುತ್ತೆ. ಸೊ ಓದುವಂತಹ ಆಸಕ್ತಿ ಇರೋರು ಏನು ನಿಮ್ಮ ಹತ್ರ ಒಂದು 2-2.5 ಗಂಟೆ ಟೈಮ್ ಇದ್ದರೆ ಸಾಕು, ಆರಾಮಾಗಿ ಓದ್ಬೋದು. ಒಂದು ಒಳ್ಳೆ ಸಿನಿಮಾ ನೋಡಿದ ಅನುಭವ ಆಗುತ್ತೆ. ಜೊತೆಗೆ ಓದಿದ ನಂತರ ನಿಮ್ಮ ಒಂದು ಜೀವನದಲ್ಲಿ ಒಂದಷ್ಟು ಬದಲಾವಣೆಗಳು ಖಂಡಿತ ಆಗುತ್ತೆ ಅನ್ನುವಂತಹ ಒಂದು ಭರವಸೆ ಇದೆ. ಓದುವಂತಹ ಆಸಕ್ತಿ ಇರೋರು ತಪ್ಪದೆ ಓದಿ, ಓದುವ ಆಸಕ್ತಿ ಇಲ್ಲದೆ ಇರೋರು ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತೀನಿ. ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ಫೋನ್ ನಂಬರ್ ಇದೆ, ಅದಕ್ಕೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ ಅಂತ ಕೇಳ್ಕೊತೀನಿ. ಈಗ ಡಿಸ್ಪ್ಲೇಲಿ ಬರ್ತಾ ಇದೆಯಲ್ಲ, ಈಗ ಏನು ಪ್ರೆಸೆಂಟ್ ಡಿಸ್ಪ್ಲೇಲಿ ಬರ್ತಾ ಇದೆಯಲ್ಲ, ಈ ಒಂದು ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮಾಡಿದ್ರೆ ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಪುಸ್ತಕ ತಲುಪುತ್ತೆ. ಆಲ್ರೆಡಿ ಎರಡನೇ ಪುಸ್ತಕವನ್ನು ಕೇಳ್ತಾ ಇದ್ದಾರೆ ಸಾಕಷ್ಟು ಜನ, ಮುಂದಿನ ತಿಂಗಳು ತಲುಪಿಸೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಪುಸ್ತಕ ಬೇಕಿದ್ದವರು ಡಿಸ್ಪ್ಲೇಲಿ ಬರ್ತಾ ಇರುವಂತಹ ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜನ್ನು ಮಾಡ್ಬೋದಾಗಿದೆ. ಇನ್ನು ಲೋನ್ಗಳ ವಿಚಾರಕ್ಕೆ ಬರ್ತೀನಿ. ಅದಕ್ಕಿಂತ ಮುಂಚೆ ನಾನು ಸಾಮಾನ್ಯ ಸಾಕಷ್ಟು ವೀಡಿಯೋಗಳಲ್ಲಿ ತಿಳಿಸ್ತಾ ಇರ್ತೀನಿ, ಸರ್ಕಾರದಿಂದ ಸಾಮಾನ್ಯ ಜನರಿಗೆ ಸಾಕಷ್ಟು ಯೋಜನೆಗಳಿದೆ, ಸ್ಕೀಮ್ಗಳಿದೆ, ಟ್ರೈನಿಂಗಲ್ಲಿದೆ. ಇವು ಸ್ವಂತ ಬಿಸ್ನೆಸ್ ಮಾಡ್ಕೊಳ್ಳೋದಕ್ಕೆ ಸಾಲಗಳು ಕೊಡ್ತಾರೆ, ಸಹಾಯಧನಗಳು ಕೊಡ್ತಾರೆ, ಫ್ರೀಯಾಗಿ ದುಡ್ಡು ಕೊಡ್ತಾರೆ. ಈ ರೀತಿ ಸಾಕಷ್ಟು ಯೋಜನೆಗಳಿದೆ. ಇದಕ್ಕೆ ಅಂತ ಪ್ರತಿ ವರ್ಷ ಸಾವಿರಾರು ಕೋಟಿ ರೂಪಾಯಿ ಬಿಡುಗಡೆ ಆಗ್ತಾನೆ ಇರುತ್ತೆ.
ಅದೆಲ್ಲವನ್ನು ಕೂಡ ಸಾಮಾನ್ಯ ಜನರಿಗೆ ತಲುಪಿಸೇ ತಲುಪಿಸ್ತಾರೆ. ಒಂದಷ್ಟು ಲೂಪ್ ಹೋಲ್ಗಳು ಇದ್ದೇ ಇರುತ್ತೆ. ಅಂದರೆ ಅದು ಫುಲ್ ಸಂಪೂರ್ಣ ಹಣ ಬಂದಿಲ್ಲ ಅಂತಂದ್ರೂ 90% ಹಣ ಅಂತೂ ಸಾಮಾನ್ಯ ಜನರಿಗೆ ತಲುಪೇ ತಲುಪುತ್ತೆ. ಅದನ್ನು ಬಳಸ್ಕೊಂಡು ಬದುಕು ಕಟ್ಕೊಂಡವರು ಸಾವಿರಾರು ಜನ ಇದ್ದಾರೆ. ಅದೇ ರೀತಿಯಾಗಿ ಸರ್ಕಾರದ ಒಂದು ಯೋಜನೆ ಬಂದು NRLM ಯೋಜನೆ ಅಂತ ಅಂದ್ಬಿಟ್ಟು ಈ ಒಂದು ಕೌಶಲ್ಯ ಅಭಿವೃದ್ಧಿ ಅಂತ ಏನು ಹೇಳ್ತೀವಿ ಅದರ ಅಂಡರಲ್ಲಿ ಬರುವಂತಹ ಒಂದು ಯೋಜನೆ ಇದು NRLM ಯೋಜನೆ. ಈ ಒಂದು ಯೋಜನೆ ಅಡಿಯಲ್ಲಿ ಆಸಕ್ತಿ ಇರುವಂತಹ ಯುವಕ ಯುವತಿಯರಿಗೆ ಸ್ವಂತ ಉದ್ಯೋಗವನ್ನು ಮಾಡೋದಕ್ಕೆ ಸಾಕಷ್ಟು ರೀತಿಯಾದಂತಹ ಟ್ರೈನಿಂಗ್ಗಳನ್ನು ಕೊಡ್ತಾ ಇದ್ದಾರೆ. ಅಂದರೆ ಕೌಶಲ ತರಬೇತಿಗಳನ್ನು ಕೊಡ್ತಾ ಇದ್ದಾರೆ. ಇದು ಬಂದು ರುಡ್ಸೆಟ್ ಸಂಸ್ಥೆ ಅಂತ ಇದೆ. ಇದು ಬಂದು ಗೌರ್ನಮೆಂಟ್ ಜೊತೆ ಕೊಲಾಬ್ರೇಟ್ ಆಗಿ ಆ ಯೋಜನೆ ಸ್ಕೀಮ್ಗಳೇನಿದೆ ಆ ಸ್ಕೀಮ್ಗಳ ಸಂಬಂಧಪಟ್ಟಂತಹ ಟ್ರೈನಿಂಗ್ಗಳನ್ನೆಲ್ಲ ಕೊಡ್ತಾ ಇರ್ತಾರೆ. ಈ ಹಿಂದೆನೂ ಸಾಕಷ್ಟು ಟ್ರೈನಿಂಗ್ ಬಗ್ಗೆ ನಾನು ತಿಳಿಸಿದ್ದೀನಿ. ಒಂದಷ್ಟು ಜನ ಸಬ್ಸ್ಕ್ರೈಬರ್ಸು ಅದನ್ನು ಸದುಪಯೋಗ ಕೂಡ ಪಡಿಸ್ಕೊಂಡು ಸ್ವಂತ ಉದ್ಯೋಗ ಕೂಡ ಆರಂಭವನ್ನು ಮಾಡಿದ್ದಾರೆ ಅನ್ನುವಂತಹ ಒಂದು ವಿಚಾರ ಗೊತ್ತಾಯಿತು, ಬಹಳ ಖುಷಿಯಾಯಿತು. ಸೊ ಈಗ ಮತ್ತೆ ಅದೇ ರೀತಿಯಾದಂಥ ಟ್ರೈನಿಂಗನ್ನು ಕೊಡ್ತಾ ಇದ್ದಾರೆ. ಇದು ಬಂದು ಮೈಸೂರಿನ ರುಡ್ಸೆಟ್ ಸಂಸ್ಥೆ ವತಿಯಿಂದ NRLM ಏನು ಸ್ಕೀಮ್ ಇದೆ ಆ ಸ್ಕೀಮ್ ಅಡಿಯಲ್ಲಿ ಯುವಕ ಯುವತಿಯರಿಗೆ, ಆಸಕ್ತಿ ಇರುವಂತಹ ಯುವಕ ಯುವತಿಯರಿಗೆ ಸ್ವಂತ ಉದ್ಯೋಗ ಮಾಡೋದಕ್ಕೆ ಸಾಕಷ್ಟು ರೀತಿಯಾದಂಥ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಏನೇನೆಲ್ಲ ತರಬೇತಿಯನ್ನು ಕೊಡ್ತಾ ಇದ್ದಾರೆ ಅಂತ ತಿಳಿಸ್ತೀನಿ. ಇದು ಬಂದು ಏಪ್ರಿಲ್ 2ನೇ ತಾರೀಕಿಂದ ಈ ಒಂದು ತರಬೇತಿ ಶುರುವಾಗುತ್ತೆ. ಏಪ್ರಿಲ್ 2ರಿಂದ 11ನೇ ತಾರೀಕುವರೆಗೆ, ಏಪ್ರಿಲ್ 2ರಿಂದ 11ನೇ ತಾರೀಕುವರೆಗೆ ಕೋಳಿ ಸಾಕಾಣಿಕೆ ಮಾಡುವಂತಹ ಒಂದು ಟ್ರೈನಿಂಗನ್ನು ಉಚಿತವಾಗಿ ಕೊಡ್ತಾರೆ. ಯಾವುದೇ ರೀತಿಯಾದಂಥ ಹಣವನ್ನು ಕಟ್ಟಬೇಕಾಗಿಲ್ಲ. ಇದರ ಜೊತೆ ಇನ್ನಷ್ಟು ಫೆಸಿಲಿಟಿ ಇದೆ, ಅದನ್ನು ಕೂಡ ತಿಳಿಸ್ತೀನಿ. ಏಪ್ರಿಲ್ 2ನೇ ತಾರೀಕಿಂದ 11ನೇ ತಾರೀಕುವರೆಗೆ ಕೋಳಿ ಸಾಕಾಣಿಕೆ ಬಗ್ಗೆ ಫ್ರೀ ಟ್ರೈನಿಂಗ್ ಇರುತ್ತೆ. ನೆಕ್ಸ್ಟು ಏಪ್ರಿಲ್ 15ನೇ ತಾರೀಕಿಂದ ಮೇ 14ನೇ ತಾರೀಕುವರೆಗೆ ಒಂದು ತಿಂಗಳುಗಳ ಕಾಲ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಟೈಲರಿಂಗ್ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ದಯವಿಟ್ಟು ಹೆಣ್ಣು ಮಕ್ಕಳು ಯೂಸ್ ಮಾಡ್ಕೊಳ್ಳಿ. ಮಹಿಳೆಯರಿಗೆ ಉಚಿತವಾಗಿ ಟೈಲರಿಂಗ್ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಇದರ ಜೊತೆಗೆ ಏಪ್ರಿಲ್ 21ನೇ ತಾರೀಕಿಂದ ಏಪ್ರಿಲ್ 30ನೇ ತಾರೀಕುವರೆಗೆ ಹೈನುಗಾರಿಕೆ ಬಗ್ಗೆ ಟ್ರೈನಿಂಗ್ ಇರುತ್ತೆ. ಹೈನು ಅಂದರೆ ಹಸು ಸಾಕಾಣಿಕೆ ಇರುತ್ತಲ್ಲ, ಅದರ ಬಗ್ಗೆ complete A to Z training ಕೊಡ್ತಾರೆ. ಇದೊಂದೇ ಅಂತಲ್ಲ, ಕೋಳಿ ಸಾಕಾಣಿಕೆ ಬಗ್ಗೆನೂ ಅಷ್ಟೇ A to Z ನಿಮಗೆ ಟ್ರೈನಿಂಗ್ ಸಿಗುತ್ತೆ. ಎಲ್ಲಿ ಕೋಳಿ ಮರಿ ಸಿಗುತ್ತೆ, ಹೇಗೆ ನೀವು ಸಾಕಾಣಿಕೆ ಮಾಡಬೇಕು, ಹೇಗೆ ಮಾರ್ಕೆಟಿಂಗ್ ಮಾಡಬೇಕು, ಎಲ್ಲೆಲ್ಲಿ ಮಾರ್ಕೆಟಿಂಗ್ ಮಾಡಬೇಕು, ಹೇಗೆ ಲಾಭ ಮಾಡಬೇಕು, ಪ್ರತಿಯೊಂದರ ಮಾಹಿತಿ A to Z. ನಿಮ್ಗೆ ಏನೂ ಜ್ಞಾನ ಇಲ್ಲ ಅಂದರೂ ಪರವಾಗಿಲ್ಲ, ಇಂಟ್ರೆಸ್ಟ್ ಇದ್ದರೆ ಸಾಕು, ನೀವು ಈ ಒಂದು ಟ್ರೈನಿಂಗ್ಗಳನ್ನು ಭಾಗವಹಿಸ್ಬೋದಾಗಿದೆ. ಫ್ರೀಯಾಗಿರುತ್ತೆ. ಇದೆಲ್ಲ ಹೊರಗಡೆ ನೀವು ಟ್ರೈನಿಂಗ್ ಮಾಡ್ತೀವಿ ಅಂದರೆ ಕೆಲವರು ದುಡ್ಡು ಇಸ್ಕೊಂಡು ಕೂಡ ಟ್ರೈನಿಂಗ್ ಕೊಡುವಂತಹ ಸಂಸ್ಥೆಗಳು ಕೂಡ ಇದೆ. ಬಟ್ ಇದು ಸರ್ಕಾರದ ಸ್ಕೀಮ್ ಆಗಿರೋದ್ರಿಂದ ಫ್ರೀಯಾಗಿ ನಿಮಗೆ ಟ್ರೈನಿಂಗ್ ಸಿಗ್ತಾ ಹೋಗುತ್ತೆ. ಇದರ ಜೊತೆಗೆ ಏಪ್ರಿಲ್ 21ರಿಂದ 30ನೇ ತಾರೀಕುವರೆಗೆ ಹೇಳಿದ್ನಲ್ಲ, ಹಸು ಸಾಕಾಣಿಕೆ ಹೈನುಗಾರಿಕೆ ಬಗ್ಗೆ ಟ್ರೈನಿಂಗ್ ಇರುತ್ತೆ. ಜೊತೆಗೆ ಎರೆಹುಳು ಗೊಬ್ಬರ ತಯಾರಿಕೆ ಬಗ್ಗೆ ಕೂಡ ಉಚಿತವಾಗಿ ಟ್ರೈನಿಂಗನ್ನು ಕೊಡ್ತಾರೆ. ಇದಕ್ಕೆ ಯಾವುದೇ ರೀತಿಯಾದಂಥ ಹಣವನ್ನು ಕೊಡಬೇಕಾಗಿಲ್ಲ. ಇನ್ನು ಏನು ಡೇಟ್ಗಳು ಹೇಳಿದೆ ನಾನು, ಈ ಒಂದು ಡೇಟ್ಗಳಲ್ಲಿ ಅವರೇ ಫ್ರೀಯಾಗಿ ಊಟವನ್ನು ಕೂಡ ಕೊಡ್ತಾರೆ, ವಸತಿ ಸೌಲಭ್ಯವನ್ನು ಕೂಡ ಫ್ರೀಯಾಗಿ ಕೊಡ್ತಾರೆ. ನೀವು ಅಲ್ಲೇ ಉಳ್ಕೊಂಡು ಆರಾಮಾಗಿ ಟ್ರೈನಿಂಗನ್ನು ಅಟೆಂಡ್ ಮಾಡಿಕೊಂಡು ನೀವು ಟ್ರೈನಿಂಗ್ ತೊಗೊಂಡು ಆಚೆ ಬಂದು ನಿಮ್ಮ ಒಂದು ಸ್ವಂತ ಉದ್ಯೋಗವನ್ನು ಪ್ರಾರಂಭ ಮಾಡ್ಬೋದಾಗಿದೆ. ಇದಕ್ಕೆ ಕಂಡೀಷನ್ಸ್ ಬಂದು 18ರಿಂದ 45 ವರ್ಷ ವಯಸ್ಸಾಗಿರಬೇಕು. 18ರಿಂದ 45 ವರ್ಷ ವಯಸ್ಸಿರೋರು ಈ ಒಂದು ಟ್ರೈನಿಂಗಲ್ಲಿ ಭಾಗವಹಿಸ್ಬೋದು. ಕನ್ನಡ ಓದೋಕ್ಕೆ ಮತ್ತು ಬರೆಯೋದಕ್ಕೆ ಬರಬೇಕು. ಇದ್ರ ಜೊತೆಗೆ ಮುಖ್ಯವಾಗಿ ಸ್ವಂತ ಉದ್ಯೋಗವನ್ನು ಮಾಡಬೇಕು ಅಂತ ಇಂಟ್ರೆಸ್ಟ್ ಇರಬೇಕು, ಆಸಕ್ತಿ ಇರೋರ್ಗೆ ಮಾತ್ರ ಈ ಒಂದು ಟ್ರೈನಿಂಗನ್ನು ಕೊಡಲಾಗುತ್ತೆ. ಇದಕ್ಕೆ ತರಬೇತಿ ಅಂದರೆ ಟ್ರೈನಿಂಗ್ ಜೊತೆಗೆ ಊಟ ಫ್ರೀ ಇರುತ್ತೆ, ವಸತಿ ಕೂಡ ಫ್ರೀ ಇರುತ್ತೆ. ಸೊ ಎಲ್ಲವೂ ಕೂಡ ಫ್ರೀಯಾಗಿರುತ್ತೆ. ಸೊ ಆಸಕ್ತಿ ಇರೋಂಥವ್ರು ನಾನು ಫೋನ್ ನಂಬರ್ಗಳನ್ನು ಕೊಡ್ತೀನಿ, ಆ ಒಂದು ಫೋನ್ ನಂಬರ್ಗಳಿಗೆ ಫೋನ್ ಮಾಡಿ ಕೂಡ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಸ್ಬೋದು. ಅಥವಾ ಮೈಸೂರಿನ ರುಡ್ಸೆಟ್ ಸಂಸ್ಥೆಗೆ ಹೋಗ್ಬಿಟ್ಟು ನೀವು ನೇರವಾಗಿ ಕೂಡ ಹೆಸರನ್ನು ರಿಜಿಸ್ಟರ್ ಮಾಡಿಸ್ಬೋದು. ಫೋನ್ ನಂಬರ್ಗಳನ್ನು ಕೊಡ್ತೀನಿ, ಆ ಒಂದು ಫೋನ್ ನಂಬರ್ಗಳನ್ನು ಕೊಟ್ಟು ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡ್ಕೋಬೋದು. ಫೋನ್ ನಂಬರ್ಗಳು ಬಂದು ಲೋನ್ಗಳ ಬಗ್ಗೆ ತಿಳಿಸ್ತೀನಿ ಒಂದು ನಿಮಿಷ. ಫೋನ್ ನಂಬರ್ ಬಂದು 0821 2519663. ಇನ್ನೊಮ್ಮೆ ಹೇಳ್ತೀನಿ, 08212519663. ಈ ಒಂದು ನಂಬರ್ಗಾದರೂ ಫೋನ್ ಮಾಡಿ. ಅಥವಾ ಇನ್ನೊಂದು ನಂಬರ್ ಹೇಳ್ತೀನಿ, 9740430061. ಇನ್ನೊಮ್ಮೆ ಹೇಳ್ತೀನಿ, 9740430061. ಈ ಒಂದು ಫೋನ್ ನಂಬರ್ಗಳಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು. ಹೆಚ್ಚಿನ ಮಾಹಿತಿ ಜೊತೆಗೆ ಹೇಗೆ ಬರಬೇಕು ಟ್ರೈನಿಂಗಿಗೆ ಎಲ್ಲ ಒಂದು ಇನ್ಫಾರ್ಮೇಷನನ್ನು ಕೊಡ್ತಾರೆ. ಹೆಸರನ್ನು ಕೂಡ ನೀವು ಫೋನ್ ಮೂಲಕನೇ ನೀವು ರಿಜಿಸ್ಟರ್ನ ಮಾಡಿಸ್ಬೋದಾಗಿದೆ. ಇನ್ನು ಲೋನ್ಗಳ ವಿಚಾರಕ್ಕೆ ಬಂದರೆ, ಲೋನ್ಗಳು ಬೇಕು ಅಂತಂದರೆ ನೀವು ಯಾರೆಲ್ಲ ಈ ಟ್ರೈನಿಂಗನ್ನು ಮಾಡ್ತೀರೋ, ಕೆಲವೊಮ್ಮೆ ಏನಾಗುತ್ತೆ ಟ್ರೈನಿಂಗ್ ಆದ ನಂತರ ಆ ಒಂದು ಸ್ವಂತ ಉದ್ಯೋಗ ಮಾಡಲಿಕ್ಕೆ ಬೇಕಾಗಿರುವಂತಹ ಎಕ್ವಿಪ್ಮೆಂಟ್ಗಳು, ಈಗ ಟೈಲರಿಂಗ್, ಫ್ರೀ ಟೈಲರಿಂಗ್ ಇದ್ದರೆ ಅದಕ್ಕೆ ಸಂಬಂಧಪಟ್ಟಂತಹ ಮಿಷಿನ್ಗಳನ್ನೇ ಕೊಟ್ಬಿಡ್ತಾರೆ. ಆದರೆ ಈ ಒಂದು ಟ್ರೈನಿಂಗಲ್ಲಿ ಅಥವಾ ಇನ್ನೊಂದೇನೋ ಎರೆಹುಳು ಗೊಬ್ಬರ ತಯಾರಿಕೆ ಬಗ್ಗೆ ಒಂದು ಟ್ರೈನಿಂಗ್ ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ಸಂಬಂಧಪಟ್ಟಂತಹ ಏನೇನೆಲ್ಲ ಐಟಮ್ ಬೇಕೋ ಅದನ್ನೆಲ್ಲ ಫ್ರೀಯಾಗಿ ಕೊಡ್ತಾರೆ. ಆದರೆ ಈ ಒಂದು ಟ್ರೈನಿಂಗನ್ನು ಕೊಟ್ಟ ಈಗ ಇದನ್ನು ಫ್ರೀಯಾಗಿ ಎಕ್ವಿಪ್ಮೆಂಟ್ ಯಾವುದೂ ಕೊಡ್ತಾಯಿಲ್ಲ. ಆದರೆ ಸ್ವಂತ ಉದ್ಯೋಗ ಶುರು ಮಾಡಲಿಕ್ಕೆ ಸಾಲಗಳು ಬೇಕಿದ್ದರೆ ಇವರೇ ನಿಮಗೆ ಸಾಲ ಸೌಲಭ್ಯವನ್ನು ಕೊಡಿಸ್ಕೊಡ್ತಾರೆ. ಸೊ ನೀವು ಫ್ರೀ ಎಲ್ಲೂ ಕೂಡ ಯಾವುದೇ ಬ್ಯಾಂಕ್ಗಳಿಗೆ ಅಲಿಬೇಕಾಗಿಲ್ಲ ಅಥವಾ ಅಡಮಾನ ಇಡಬೇಕು ಅದು ಇದು ಏನೂ ತೊಂದರೆ ಇಲ್ಲ. ಸೊ ಇವರೇ ನಿಮಗೆ ಸಾಲ ಸೌಲಭ್ಯವನ್ನು ಕೊಡಿಸಿ ಸ್ವಂತ ಉದ್ಯೋಗನ ಪ್ರಾರಂಭ ಮಾಡಲಿಕ್ಕೆ ಎಲ್ಲ ಹೆಲ್ಪನ್ನು ಕೂಡ ಮಾಡಿಕೊಡ್ತಾರೆ. ಸೊ ಸುಲಭವಾಗಿ ಲೋನ್ ಕೂಡ ಸಿಗುತ್ತೆ ಕೆಲಸ ಮಾಡಲಿಕ್ಕೆ. ನಾನು ಮುಂಚೆನೂ ಹೇಳ್ತೀನಿ, ಲೋನ್ಗಳ ಬಗ್ಗೆ ಮಾತಾಡಿದಾಗ ಸುಮ್ಮನೆ ಅನಾವಶ್ಯಕ ಖರ್ಚುಗಳಿಗೆ ಸಾಲಗಳನ್ನು ಮಾಡೋಕ್ಕೆ ಹೋಗಬೇಡಿ. ಅಂದರೆ ಈಗ ಏನಾದರೂ ವಸ್ತುಗಳನ್ನು ತಗೊಳ್ಳೋಕ್ಕೆ ಅದಿಲ್ಲ ಅಂದರೂ ನಡೆಯುತ್ತೆ, ಅನಿವಾರ್ಯತೆ ಇಲ್ಲ ಅಂದ್ರೂ ಕೂಡ ಸಾಲ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸಾಲಗಳನ್ನು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿದ್ದೀನಿ. ಆದರೆ ಇದೊಂದು ಸ್ವಂತ ಉದ್ಯೋಗ ಮಾಡಿ ಬದುಕನ್ನು ಕಟ್ಕೋಬೇಕು ಅಂತಂದರೆ ಒಂದಿಷ್ಟು ಸಾಲವನ್ನು ಪಡೆದು, ಅದರಲ್ಲೂ ಸರ್ಕಾರಿ ಯೋಜನೆಗಳ ಮೂಲಕ ಸಿಗುವಂತಹ ಸಾಲ ಸೌಲಭ್ಯ ಆಗಿರೋದ್ರಿಂದ ಈ ಸಾಲಗಳನ್ನು ಪಡೆದು ಬದುಕನ್ನು ಕಟ್ಕೊಂಡು ಬದುಕಲ್ಲಿ ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಬೆಳೆಯೋದ್ರಲ್ಲಿ ಏನೂ ತಪ್ಪಿಲ್ಲ.
ಶೋಕಿ ಮಾಡಲಿಕ್ಕೆ ಸಾಲ ಮಾಡಬಾರ್ದು ಅಷ್ಟೇ. ಬದುಕು ಕಟ್ಕೊಳ್ಳೋದಕ್ಕೆ ಸಾಲ ಮಾಡಿ, ಅಂದರೆ ಕರೆಕ್ಟಾಗಿ ಪ್ರಾಪರ್ ಪ್ಲ್ಯಾನ್ ಮಾಡಿ ಸಾಲ ಮಾಡಿಕೊಂಡು, ಅಂದರೆ ಫೈನಾನ್ಷಿಯಲಿ ಇದ್ದರೆ ಏನೂ ತೊಂದರೆ ಇಲ್ಲ. ಅಕಸ್ಮಾತ್ ಇಲ್ಲ ಅಂದರೆ ಒಂದಿಷ್ಟು ಚಿಕ್ಕ ಮೊತ್ತದಲ್ಲಿ ಸಾಲವನ್ನು ಮಾಡಿಕೊಂಡು ಬದುಕನ್ನು ಕಟ್ಕೊಂಡು ಪ್ರಾಪರ್ ಪ್ಲ್ಯಾನ್ ಮಾಡಿಕೊಂಡು ಅದನ್ನು ತೀರಿಸ್ಕೊಂಡು ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಹಂತದಲ್ಲಿ ಬೆಳೆಯೋದ್ರಲ್ಲಿ ಏನೂ ತಪ್ಪಿಲ್ಲ. ಸೊ ಆಸಕ್ತಿ ಇರುವಂಥವ್ರು ನಾನು ಲಾಸ್ಟಲ್ಲಿ ಹೇಳ್ದಂಥ ಫೋನ್ ನಂಬರ್ಗಳಿಗೆ ಫೋನ್ ಮಾಡಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ, ಫ್ರೀಯಾಗಿ ಟ್ರೈನಿಂಗನ್ನು ಪಡ್ಕೊಳ್ಳಿ. ಉಚಿತವಾಗಿರುತ್ತೆ ಟ್ರೈನಿಂಗ್ಗಳೆಲ್ಲವೂ ಕೂಡ ಉಚಿತವಾಗಿರುತ್ತೆ. ಊಟ ಫ್ರೀ ಇರುತ್ತೆ, ವಸತಿ ಫ್ರೀ ಇರುತ್ತೆ, ಎಲ್ಲವೂ ಕೂಡ ಫ್ರೀ ಇರುತ್ತೆ. ಜೊತೆಗೆ ನಿಮ್ಮ ಒಂದು ಸ್ವಂತ ಬಿಸ್ನೆಸ್ಸನ್ನು ಮಾಡಲಿಕ್ಕೆ ಸಾಲ ಸೌಲಭ್ಯವನ್ನು ಕೂಡ ಅವರೇ ಕೊಡಿಸಿಕೊಡ್ತಾರೆ. ಆಸಕ್ತಿ ಇರೋರು, ಏನೋ ಬದುಕಲ್ಲಿ ಏನಾದ್ರು ಮಾಡಬೇಕು ಅಂದ್ಕೊಂಡಿರೋರು ದಯವಿಟ್ಟು ಈ ಒಂದು ಅವಕಾಶವನ್ನು ಉಪಯೋಗಿಸ್ಕೊಳ್ಳಿ ಅಂತ ಕೇಳ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಕೊತೀನಿ. ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂತ ಅನ್ಕೊತೀನಿ. ಸಾಧ್ಯವಾದರೆ ಶೇರ್ ಮಾಡಿ. ಇದ್ರ ಜೊತೆಗೆ ನನ್ನ ಒಂದು ಪುಸ್ತಕ ಬೇಕಿದ್ದರೆ ಈಗ ಡಿಸ್ಪ್ಲೇಲಿ ಬರ್ತಾ ಇರುವಂಥ ನಂಬರ್ಗೆ ಫೋನ್ ಮಾಡಿ ಬುಕ್ಕನ್ನು ತರಿಸ್ಕೊಂಡು ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.